ಶ್ರೀಮಂಗಲ ಕುಟ್ಟ ಸಂಪರ್ಕ ರಸ್ತೆ ದುರಸ್ತಿ ಕಾರ್ಯ ಪರಿಶೀಲನೆ ನಡೆಸಿದ ಶಾಸಕ ಪೊನ್ನಣ್ಣ. ಕಳೆದ ಜುಲೈ ತಿಂಗಳಿನಲ್ಲಿ ಸುರಿದ ಭಾರೀ ಮಳೆಗೆ ದಕ್ಷಿಣ ಕೊಡಗಿನ ಶ್ರೀಮಂಗಲ ಕುಟ್ಟ ಅಂತಾರಾಜ್ಯ ಸಂಪರ್ಕ ರಸ್ತೆಯ ಬಳಿ ಬರೆ ಕುಸಿತಗೊಂಡ ಹಿನ್ನೆಲೆಯಲ್ಲಿ ಸಂಪರ್ಕ ಕಡಿದುಕೊಂಡಿತ್ತು. ಇದರಿಂದ ತಿಂಗಳ ಕಾಲ ದುರಸ್ತಿ ಕಾರ್ಯ ನಡೆದು ಇತ್ತೀಚೆಗೆ ಈ ರಸ್ತೆಯಲ್ಲಿ ಸಾರ್ವಜನಿಕ ವಾಹನ ಓಡಾಟಕ್ಕೆ ಅವಕಾಶ ಕಲ್ಪಿಸಲಾಗಿತ್ತು. ಪೂಜೆಕಲ್ಲು ಬಳಿಯ ದುರಸ್ತಿಗೊಂಡ ಸಿಂಕೋನ ರಸ್ತೆಯನ್ನು ಕ್ಷೇತ್ರದ ಶಾಸಕ, ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದ ಎ.ಎಸ್. ಪೊನ್ನಣ್ಣ ಪರಿಶೀಲನೆ ನಡೆಸಿದರು. ಸ್ಥಳದಲ್ಲಿದ್ದ ಲೋಕೋಪಯೋಗಿ ಇಲಾಖೆ ಅಧಿಕಾರಿ ಲಿಂಗರಾಜ್ ಅವರು ರಸ್ತೆ ದುರಸ್ತಿ ಕಾರ್ಯದ ಬಗ್ಗೆ ಶಾಸಕರಿಗೆ ವಿವರಣೆ ನೀಡಿದರು. ಶಾಸಕರು ದುರಸ್ತಿ ಕಾರ್ಯದ ಗುಣಮಟ್ಟ ಪರಿಶೀಲನೆ ನಡೆಸಿದರು.
ಮೂಲೆ ಮರದಿಂದ
ಈಗ ನೀವು ಈಗ
ಇದು ಮೌಂಡ್ ಸ್ಯಾಂಡ್ ಬಂದು ಡಿಪಾಸಿಟ್ ಆಗಿರುತ್ತೆ.
ಹೋಗಿ ಒಂದು 3 ದಿವಸ
ಕಡೆ ಯಾವಾಗಲೂ
ಅಲ್ಲಿ ಒಂದು 10:30 11 ಗಂಟೆ ಆಗಿದೆ. ಅಲ್ಲಿ ರೋಡ್ ಒಂದು ಅರ್ಧ ಕಿಲೋಮೀಟರ್ ಹೋಗಿದೆ ಅಷ್ಟೇ.
ಹಾಗೆ ಹಾಕಿದಾರಲ್ಲ.
ನಾನು ಕೂಡ ಕೇಳ್ತಾ ಇಲ್ವಾ? ನಾನು ಹೇಳ್ದೆ ವಾಪಸ್ ಬನ್ನಿ, ವಾಪಸ್ ಬನ್ನಿ ಅಂತ, ಸರ್ ವಾಪಸ್ ಬನ್ನಿ ಅಂತ. ತೆಗಿಯಲ್ವಾ?
ಸರ್, ಅದು ಜರ್ನಿ ಸ್ವಲ್ಪ ಇದೆ.
ಇಲ್ಲ, ಇಲ್ಲಿಂದ ಇದು ಬಂದಿತ್ತಲ್ಲ.
ತಂತಿ, ಗ್ಯಾಲ್ವನೈಸ್ಡ್ ತಂತಿ ಬರುತ್ತೆ. ಅದನ್ನು ಈ ಇದರಿಂದ ಆಚೆಗೆ ಸೇರಿಸ್ತೀವಿ. ಇದರೊಳಗಡೆಗೆ ವಾಲ್ಗೆ ಸೇರಿಸ್ತೀವಿ.
ಬೇರೆ ಕೆಲಸ ಮಾಡಿದ್ರೆ ಇದು ಮಾಡಿದ್ವಿ.
ಗುಜರಾತಲ್ಲಿ
ಈ ಥರ. ಹಾಂ, ಈ ಥರ ಹಿಂಗೆ ಲೇಯರ್ ಬೈ ಇದು ಮ್ಯಾಟ್, ಇದು ಜಿಯೋಸಿಂಥೆಟಿಕ್ ಹಾಕ್ತಾರೆ. ಇದು ಹಿಂಗೆ ಹಾಕ್ಬಿಟ್ಟಾಗ ಮಣ್ಣು ಹಾಕೋದು. ಇದು ಮತ್ತೆ ಇಲ್ಲಿಗೆ ಒಂದು ವೈರ್ ಮೆಸ್ ಬರುತ್ತೆ. ಪೂರ್ತಿ ಈ ಮಣ್ಣು ಮೇಲೆ ವೈರ್ ಮೆಸ್ ಇಟ್ಟು ಕಲ್ಲು ತನಕನೂ ಅದನ್ನ ತಂದಿರ್ತೀವಿ, ಅದು ಇಟ್ಕೊಳ್ಳುತ್ತೆ.
ಕೇರಳದಲ್ಲೆಲ್ಲ ಇದೆ.
ಹಾಂ ಹಾಂ
ಒಳಗೆಲ್ಲ ನಿಲ್ಸಿ ಎಂತೆಂತ ನಿಲ್ಸಿಲ್ಲ.
ಇದೊಂದು ಇನ್ನೊಂದು ಸೆಕೆಂಡ್ ಸ್ಟೇಜ್.
ಇದೀಗ ಮಾಡಿದ್ರೆ ಇವತ್ತೇ ನಾಳೆ ತಗೊಂಡು ಹೋಗ್ಬೋದು.
ಇಲ್ಲ ಸರ್, ಅದು ರಸ್ತೆ ಮಾಡ್ಬೇಕು, ಸರ್ವೆ ಮಾಡಿಸ್ಬೇಕು, ಎಲ್ಲ ರೆಡಿ ಆಗ್ಬೇಕು.
ನಾಳೆ ಒಂದ್ಸತಿ ಹೋಗಿ ಅಲ್ಲಿ ಮಿನಿಸ್ಟರ್.
ಸರ್, ನಿನ್ನೆ ಕೊಳೆ ಈ ಬದಿ ಬಂದಿದೆಯಲ್ಲ.
ಮಡಿಕೇರಿ ಕುಟ್ಟ ರಾಜ್ಯ ಹೆದ್ದಾರಿಯಲ್ಲಿ ಹೆಚ್ಚು ಮಳೆಯಿಂದಾದಂಥ ಭೂಕುಸಿತ, ಅದನ್ನ ಈಗ ತಾತ್ಕಾಲಿಕವಾಗಿ ವೈಜ್ಞಾನಿಕವಾದಂಥ ಕೆಲವು ಸಾಮಗ್ರಿಗಳನ್ನ ಅಳವಡಿಸಿ ಈಗ ಅದನ್ನ ದುರಸ್ತಿ ಮಾಡಿ ರಿಪೇರಿಯನ್ನ ಮಾಡಿದ್ದಾರೆ PWD. ಆದಷ್ಟು ಬೇಗ ಎಲ್ಲ ವಾಹನಗಳ ಚಾಲನೆಗೆ ಅದಕ್ಕೆ ಅದೊಂದು ಅವಕಾಶ ಮಾಡಿಕೊಡ್ತೀವಿ. ಮತ್ತು ಹೊಸದಾಗಿ ರೋಡ್ ನಿರ್ಮಾಣ ಮಾಡಲಿಕ್ಕೆ ಕೂಡ ಇಲಾಖೆ ಈಗಾಗಲೇ ಅನುಮೋದನೆಯನ್ನ ಕೊಡುವ ಹಂತದಲ್ಲಿದೆ. ಅದು ಬಂದ ತಕ್ಷಣ ಬಹಳ ಶೀಘ್ರವಾಗಿ ಅದನ್ನು ಕೂಡ ನಾವು ಪೂರೈಸುವಂತ ಕೆಲಸವನ್ನು ಮಾಡ್ತೀವಿ. ಚಾಲನೆಗೆ ಅದು ಬಸ್ಗಳು ಮತ್ತು ಲಾರಿಗಳು ಮತ್ತು ಹೆಚ್ಚು ಒತ್ತಡ ಇರುವಂತ ವಾಹನಗಳು, ಅದನ್ನ ರಾತ್ರಿ 9 ಗಂಟೆಯಿಂದ ಬೆಳಗ್ಗೆ 6 ಗಂಟೆವರೆಗೂ ನಿಷೇಧವನ್ನ ಮಾಡಲಾಗಿದೆ. ಉಳಿದ ಸಮಯದಲ್ಲಿ ವಾಹನ ಚಾಲನೆಗೆ ಯಾವುದೇ ರೀತಿಯಾದಂತಹ ನಿರ್ಬಂಧ ಇಲ್ಲ.
ಭೇಟಿಯ ವೇಳೆ ಕೊಡಗು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ತೀತಿರ ಧರ್ಮಜ ಉತ್ತಪ್ಪ, ಪೊನ್ನಂಪೇಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮೀದೇರಿರ ನವೀನ್ ಸೇರಿದಂತೆ ಪಕ್ಷದ ಅನೇಕ ಪ್ರಮುಖರು, ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.